ಹುಟ್ಟಿದಾಗಲೇ ನರನಾಡಿಗಳಲ್ಲಿ ವಿಷ ತುಂಬಿಕೊಂಡು ಹುಟ್ಟಿರುವ ಈ ವಿಷಕಂಠನಿಗೆ ಕೇವಲ ಒಂದು ಹೆಣ್ಣಿನಿಂದ ಅವಮಾನ. ದೀಪ, ಉರಿಯುವ ದೀಪದಂತಿರುವ ನಿನ್ನ ದೀಪವನ್ನು ಆರಿಸದಿದ್ದರೆ ನಾನು ಈ ಕರುನಾಡಿನ ಕರೋಡ್ಪತಿ ಛತ್ರಪತಿನೇ ಅಲ್ಲ.
ಸ್ವಲ್ಪ ಸಮಾಧಾನ ಮಾಡ್ಕೊಡ್ರಿ ಗೌಡ್ರೆ, ಸ್ವಲ್ಪ ಸಮಾಧಾನ ಮಾಡ್ಕೊರಿ. ಆ ವಿಷಯಕ್ಕಂತಾನೆ ನಮ್ಮ ಕಪಾಲಿ ಏನೋ ಪ್ಲಾನ್ ಮಾಡ್ಕೊಂಡು ಹೋಗ್ಯಾನ.
ಬಾ ಕಪಾಲಿ, ಇಟ್ಟಿರುವ ಗುರಿ ಮುಟ್ಟಲಿಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ಬಂದಿರುವೆ ತಾನೆ?
ಗೌಡ್ರಿ, ಸರಿಯಾದ ಬರುವ ಸಾವಿನ ಜೊತೆಗೆ ಸೆಣಸಾಡಿ ಸಮಯ ಸಾಧಿಸಿ ಸಾವನ್ನೇ ಸಮರದಿಂದ ಗೆದ್ದಿರುವ ಈ ಗಜಕೇಸರಿಯ ಮೇಲೆ ನನಗೆ ಅನುಮಾನವೇ? ಗೌಡ್ರಿ, ಈ ನನ್ನ ಬುದ್ಧಿಶಕ್ತಿಯಿಂದ ಕಿತ್ತಳಿಕೆಯಿಂದ ಬಾಣವನ್ನು ಹೂಡಿ ಒಮ್ಮೆ ಗುರಿ ಬಿಟ್ಟು ಹೊಡೆದರೆ ಅದು ಬದುಕಿರುವುದು ಈ ಚರಿತ್ರೆಯಲ್ಲೇ ಇಲ್ಲ.
ಗೌಡ್ರೆ, ಗೌಡ್ರೆ!
ಓ, ಯಾರು? ಓ ಬೈರ, ನಮ್ಮ ಮನೆಯ ತನಕ ಬಂದ ಕಾರಣ?
ಕಾರಣವಿಲ್ಲದೆ ಎಲ್ಲಿಗೂ ಕಾಲಿಡುವನಲ್ಲ ಈ ಬೈರ. ಮೇಲೆ ಹಾರುವ ಗರುಡಕ್ಕೆ ಹಸುವಾದರೆ ಕೆಳ ಭೂಮಿಯ ಮೇಲಿರುವ ವಿಷ ಸರ್ಪವನ್ನು ಹುಡುಕುತ್ತ ಕೆಳಗೆ ಬರುವುದೇ ವಿನಃ ವಿಷ ಸರ್ಪವ ಎಂದಿಗೂ ಈ ಗರುಡನ ಹತ್ತಿರ ಬರಲಾರದು.
ಗರುಡ! ಲೇ ಭೈರವ, ನಿನ್ನಂತ ಎಷ್ಟೋ ಗರುಡಗಳನ್ನು ಹಿಡಿದು ಹಾಕಿ ಹಾರುತ್ತಿರುವಾದ ರೆಕ್ಕೆಯನ್ನು ಕತ್ತರಿಸಿ ನನ್ನ ಪಂಜರದಲ್ಲಿಟ್ಟುಕೊಂಡು ಜೀವಂತವಾಗಿ ಸುಟ್ಟು ತಿಂದಿರುವ ಈ ಕಪಾಲಿಗೆ ಗರುಡನ ಅಂಜಿಕೆ?
ಲೇ ಕಪಾಲಿ, ರೆಕ್ಕೆಗಳನ್ನು ಕತ್ತರಿಸಿ ಪಂಜರದಲ್ಲಿಟ್ಟುಕೊಳ್ಳುವುದಕ್ಕೆ ನಾನೇನು ಹಣ್ಣು ತಿನ್ನುವ ಗಿಳಿಮರಿ ಎಂದುಕೊಂಡಿರುವೆಯಾ? ನಿಮ್ಮಂತ ಚಿರನಾಯಿಗಳ ಸೆರೆ ಹಿಡಿದು ಅದರ ಬಿಸಿ ರಕ್ತ ಕುಡಿಯುವ ಈ ಸಿಂಹ.
ಮರಿ.
ಮರಿ, ಆ ಸಿಂಹದ ಮರಿ. ಲೇ ಕಪಿಯೇ, ಸಿಂಹದ ಮರಿ ಎಂದು ತಿಳಿದು ಈ ಶ್ರೀಮಂತನ ಮನೆಗೆ ಕಾಲಿಟ್ಟರೆ ಕೊಬ್ಬಿದ ಕುರಿಯಂತೆ ಕಡಿದು ನಿಮ್ಮ ಹೊರ ಬರುತ್ತಿರುವ ನಿಮ್ಮ ರಕ್ತವನ್ನು ನಾನು ಸಾಕಿದ ನಾಯಿಗಳಿಗೆ ಹಾಕಬೇಕಾಗುತ್ತದೆ. ಮೊದಲು ಹೊರಟು ಹೋಗಿರಿ ಇಲ್ಲಿಂದ.
ಏ ಗೌಡ, ಸುಮ್ಮನೆ ಹೊರಟು ಹೋಗಲಿಕ್ಕೆ ನಾವೇನು ಭಿಕ್ಷೆ ಬೇಡಲು ಬಂದಿಲ್ಲ.
ಲೇ!
ತಲತಲಾಂತರದ ಬಂದ ನಮ್ಮ ಆಸ್ತಿಯನ್ನು ಹೊಂಚು ಹಾಕಿ ಹೋದ ನೀನು, ಅದನ್ನು ಕೇಳಲು ಬಂದಿದ್ದೇವೆ.
ಹೌದು, ನಮ್ಮ ತಂದೆಗೆ ಸೇರಬೇಕಾದ ಒಟ್ಟು 8 ಎಕರೆ ಹೊಲದಲ್ಲಿ ನಮ್ಮ ತಾತನಿಗೆ ಮೋಸ ಮಾಡಿ ಸಾಲದ ರೂಪದಲ್ಲಿ ಕಿತ್ತುಕೊಂಡಿದ್ದಾನಲ್ಲ ನಿನ್ನ ತಂದೆ ಸಿಂಗಾರಿ ಗೌಡ, ಅದನ್ನು ಕೇಳಲು ಬಂದಿದ್ದೇನೆ ಛತ್ರಪತಿ.
ಸಾಕು, ಬಾಯಿ ಮುಚ್ಚಲೆ. ಸಿಟ್ಯಾಗ ಓದಿ ನಾಲ್ಕು ಅಕ್ಷರ ಕಲ್ಕೊ ಬಂದದಕ್ ನಾನೇನ್ ದೊಡ್ಡ ಡಾಕ್ಟ್ರು ತಜ್ಞ ಅಂತ ಮಾಡ್ಕೊಂಡೀಯ?
ಲೇ ಕಪಿಗಳೇ, ಆ ನಮ್ಮ ತಂದೆ ಸಿಂಗಾರಿಗೌಡ ನಿಮ್ಮ ತಂದೆಗೆ ಹಣವನ್ನು ಕೊಟ್ಟು ಹೊಲವನ್ನು ಖರೀದಿ ಮಾಡಿದ್ದಾನೆ. ಈಗ ಖರೀದಿ ಮಾಡಿರುವ ಹೊಲವನ್ನು ಬಿಟ್ಟು ಕೊಡಲಿಕ್ಕೆ ನಾವೇನು ಕೇಳಲು ಬಂದಿರುವೆಯಲ್ಲ, ನೀವು ಕೇಳಿದ ಕ್ಷಣ ಕೊಟ್ಟು ಬಿಟ್ಟು ಕೊಡಲಿಕ್ಕೆ ನೀವೇನು ನಮ್ಮ ತಂದೆಗೆ ಹುಟ್ಟಿದ ಮಕ್ಕಳ?
ಗೌಡ, ನರವಿಲ್ಲದ ನಾಲಿಗೆಯಿಂದ ಹರಿದಾಡಲು ಬಿಟ್ಟರೆ ಹುಚ್ಚು ನಾಯಿಯ ನೆತ್ತಿ ಸೀಳಿದ ಹಾಗೆ ನಿನ್ನ ನೆತ್ತಿ ಸೀಳಬೇಕಾಗುತ್ತೆ ಮಗನೇ.
ಲೇ!
ಎಚ್ಚರದಿಂದ ಮಾತನಾಡು. ಏನು ಅರಿಯದ ನನ್ನ ತಂದೆಗೆ 4 ಎಕರೆ ಜಮೀನನ್ನು ಕೊಟ್ಟು ಉಳಿದ 4 ಎಕರೆಯನ್ನು ಹೊಂಚು ಹಾಕಿದಿರಲ್ಲ, ನೀವೇನು ನನ್ನ ತಾತಗೆ ಹುಟ್ಟಿದ ನನ್ನ ಮಕ್ಕಳ?
ಏ ಭೈರವ, ನಾನೇ ಭೈರವನೆಂದು ಅಟ್ಟಹಾಸದಿಂದ ಹಾರಾಡಿದರೆ ಅದೇ ಬೆಟ್ಟದ ತುದಿಯಲ್ಲಿ ನಿನ್ನನ್ನು ಕಟ್ಟಿ ಹಾಕಿ ಕೊಟ್ಟಿರುವ ಬಟ್ಟೆಯನ್ನು ಬಿಚ್ಚಿ ಬೆತ್ತಲೆ ಮಾಡಿ ಹರಕೆಗೆ ಬಿಟ್ಟ ಕೋಣನಂತೆ ನಿನ್ನ ಚೆಂಡು ಕತ್ತರಿಸಬೇಕಾಗುತ್ತದೆ. ಮೊದಲು ಹೊರಟು ಹೋಗಿ ಇಲ್ಲಿಂದ.
ಏ ಕಪಾಲಿ, ನಮ್ಮ ವ್ಯವಹಾರದಲ್ಲಿ ನಿನಗೇನು ಅಧಿಕಾರವಿದೆ? ನಿನ್ನ ಬುದ್ಧಿವಂತಿಕೆ ಏನಾದರೂ ತೋರಿಸಲಿಕ್ಕೆ ಬಂದರ ಮಗನ, ಇದು ನನ್ನ ಛತ್ರಪತಿಯ ಯುದ್ಧ. ಈ ಯುದ್ಧದಲ್ಲಿ ನಿನ್ನ ಬುದ್ಧಿವಂತಿಕೆ ತೋರಿಸಿದರೆ ಈ ಯುದ್ಧದ ಮೊದಲ ಗದ್ದಿಗೆ ನಿನ್ನದೇ, ಎಚ್ಚರ.
ಸಾಕು, ಬಾಯಿ ಮುಚ್ಚಲೆ ಮಂಗ್ಯ ನನ್ನ ಮಗನೇ. ನಮ್ ಜೊತೆ ಯುದ್ಧ ಮಾಡ್ತಾನೆ ಅಂತ ಬಂದು ಮರಿ ಹದ್ದಗಳೆಲ್ಲ ಶಿವನ್ ಪಾದ ಸೇರ್ಕೊಂಡವ್ ನೋಡು. ದೊಡ್ಡ ತಜ್ಞನ.
ಲೇ ಸಾಲಿಗುಳಿ, ಈ ಶಕುನಿ ಬುದ್ಧಿ ನಿನ್ನ ದಣಿ ಹತ್ರ ಇಟ್ಟುಕೋ. ನಮ್ಮ ಹತ್ತಿರ ತೋರಿಸ ಬಂದರೆ ಅದೇ ಬಿದಿರಿನ ರಥದಲ್ಲಿ ನಿನ್ನ ಜಾತ್ರೆ ಮಾಡಬೇಕಾಗುತ್ತದೆ ಮಗನೇ,
ಲೇ ಹಂದಲು ತಿನ್ನುವ ಶಂಭುಲಿಂಗನ ಮಗನೇ, ಇಡೀ ಬ್ರಹ್ಮಾಂಡವನ್ನೇ ಬದಿಯಲ್ಲಿಟ್ಟುಕೊಂಡು ಭಯಾನಕ ಬ್ರಹ್ಮನಾಗಿ ಮೆರೆಯುತ್ತಿರುವ ಈ ತ್ರಿಕಲ ಜ್ಞಾನಿಗೆ ನಿನ್ನ ಚದುರಂಗದಾಟವನ್ನು ತೋರಿಸಲು ಬಂದರೆ ನಿನ್ನನ್ನು ನಿಂತ ಜಾಗದಲ್ಲಿ ಕೊಲ್ಲಬೇಕಾಗುತ್ತದೆ. ಮೊದಲು ಹೊರಟು ಹೋಗು ಇಲ್ಲಿಂದ.
ಏ ವೈರ, ನಾನೇ ಶಕ್ತಿಶಾಲಿ ಎಂದು ಆ ಹಿರಣ್ಯ ಕಶಿಪಿನಂತೆ ಹಾರಾಡಲು ಬಂದರೆ ನಿನ್ನ ಹೊಟ್ಟೆಯನ್ನು ಬಗೆದು ನಿನ್ನ ಬಳ್ಳಿಯನ್ನು ನನ್ನ ಕೊರಳಿಗೆ ಹಾರವನ್ನಾಗಿ ಹಾಕಿಕೊಳ್ಳಬೇಕಾಗುತ್ತದೆ. ನಿಮಗೆ ಒಂದು ನಿಮಿಷ ಕಾಲಾವಕಾಶ ಕೊಡುತ್ತೇನೆ. ಅಷ್ಟರಲ್ಲಿ ನೀವು ಇಲ್ಲಿಂದ ಕಾಲ್ಕಿತ್ತರೆ ಸರಿ, ಇಲ್ಲವಾದರೆ.